ಸೋಮೇಶ್ವರ ಪಾದಗಟ್ಟೆಯಿಂದ ಹಳೆ ಬಸ್ ಸ್ಟ್ಯಾಂಡ್ವರೆಗೂ ರಸ್ತೆ ನಿರ್ಮಾಣ ಮಾಡುವಂತೆ ಕರವೇಯಿಂದ ಪುರಸಭೆಯ ಅಧಿಕಾರಿಗಳಿಗೆ ಮನವಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸೋಮೇಶ್ವರ ಪಾದಗಟ್ಟೆಯಿಂದ ಹಳೆ ಬಸ್ ಸ್ಟ್ಯಾಂಡ್ವರೆಗೂ ರಸ್ತೆ ಅಗಲೀಕರಣ ಮಾಡಿ ದಶಕಗಳೇ ಕಳೆದಿವೆ. ಆದರೂ ಇಲ್ಲಿಯವರೆಗೂ ಯಾವುದೇ ಪ್ರಗತಿಯ ಕಾರ್ಯಗಳು ನಡೆದಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಹಾಗೂ ವ್ಯಾಪಾರಸ್ಥರಿಗೆ ತುಂಬ ತೊಂದರೆಯಾಗಿದೆ. ಜನಪ್ರತಿನಿಧಿಗಳು ತಮ್ಮ ತಮ್ಮ ಪ್ರತಿಷ್ಠೆಗೆ ರಸ್ತೆ ಅಗಲೀಕರಣ ಮಾಡಿ ಸಾರ್ವಜನಿಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಸಂಕಷ್ಟ ತಂದೊಡ್ಡಿದ್ದಾರೆ. ಮಳೆಗಾಲದಲ್ಲಿ ಸಾರ್ವಜನಿಕರು ಕೆಸರುಗದ್ದೆಯಲ್ಲಿ ಓಡಾಡುವಂತಾಗಿದೆ. ಬೇಸಿಗೆ ಬಂದರೆ ಸಾಕು, ರಸ್ತೆಯಲ್ಲಿನ ಧೂಳು ಅಂಗಡಿಗಳಲ್ಲಿ ತುಂಬಿರುತ್ತದೆ. ಇಲ್ಲಿಯವರೆಗೂ ನಾವು ಶಾಂತಿಯುತವಾಗಿ ಹೋರಾಡಿದ್ದೇವೆ. ಇನ್ನೂ ಒಂದು ವಾರದಲ್ಲಿ ರಸ್ತೆ ನಿರ್ಮಾಣ ಚಾಲನೆ ನೀಡದಿದ್ದರೆ ಪುರಸಭೆಗೆ ಮುತ್ತಿಗೆ ಹಾಕಿ ಉಗ್ರವಾದ ಹೋರಾಟಕ್ಕೆ ಚಾಲನೆ ನೀಡುತ್ತೇವೆ ಎಂದು ಕರವೇ ಪ್ರವೀಣ್ ಶೆಟ್ಟಿ ಬಣದ ಲಕ್ಷ್ಮೇಶ್ವರ ತಾಲೂಕು ಘಟಕದಿಂದ ಪುರಸಭೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಹೇಶ್ ಕಲಘಟಗಿ ಹಾಗೂ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. N plus news, Lakshmeshwar.
ಮಾಡಿ ಹೋದರು. ಅದು ಸುಮಾರು ಹತ್ತು ಹನ್ನೆರಡು ವರ್ಷ ಆಯಿತು. ಇಲ್ಲಿವರೆಗೂ ಅದರ ರಸ್ತೆ ಅಭಿವೃದ್ಧಿ ಮಾಡೋದಾಗ್ಲಿ, ಚರಂಡಿ ವ್ಯವಸ್ಥೆ ಆಗಿ ಈಗ ಎರಡು ಮೂರು ವರ್ಷ ಆಯಿತು, ಅದು ಕಳಪೆ, ಅದರಲ್ಲೂ ಏನು ಉರುಳಿಲ್ಲ. ಈಗ ರಸ್ತೆ ಅಭಿವೃದ್ಧಿ ಮಾಡೋದು ಬಿಟ್ಟು ಇವು ಮಳೆಗಾಲದಲ್ಲಿ ಆ ರೋಡಲ್ಲಿ ಓಡಾಡೋಕ್ಕಾಗ್ತಿಲ್ಲ. ಕೆಸರು ಅಂದ್ರೆ ಕೆಸರು, ಅದರಲ್ಲಿ ಮತ್ತೊಂದು ಕೆಂಪು ಮಣ್ಣು ಹಾಕಿದ್ದಾರೆ. ಮತ್ತು ಬ್ಯಾಸಗಿ ಟೈಮಲ್ಲಿ ಅಲ್ಲಿ ಹೋಟೆಲ್ಗಳಿದಾವೆ, ಆ ಧೂಳೆಲ್ಲ ಹೋಟೆಲ್ ಹೋಗುತ್ತೆ. ಹೋಟೆಲ್ಗೆ ಹೋಗಿ ಅದರಿಂದ ಮತ್ತೆ ಸಾಂಕ್ರಾಮಿಕ ರೋಗ. ಮತ್ತು ಏನು ಮಾಡ್ತಾರೆ ಪುರಸಭೆಯವರು, ಹೋಟೆಲ್ನವ್ರಿಗೆ ಫೈನ್ ಹಾಕೋದು, ನಿಂದು ಕ್ಲೀನ್ ಇಟ್ಟಿಲ್ಲ, ನೀ ಅದು ಮಾಡಿಲ್ಲ, ನೀ ಇದು ಮಾಡಿಲ್ಲ ಅಂತೇಳಿ. ಅದ್ರ ಬದಲು ನೀವು ಫಸ್ಟು ರಸ್ತೆನ ಅಭಿವೃದ್ಧಿ ಪಡಿಸ್ರಿ. ಈ ರಸ್ತೆ ಅಭಿವೃದ್ಧಿ ಪಡಿಸದೆ ಹೋದರೆ ನಿಮಗೆ ಒಂದು ವಾರ ಟೈಮು, ಪುರಸಭೆಗೆ ಒಂದು ವಾರ ಟೈಮು, ಒಂದು ವಾರದಲ್ಲಿ ರಸ್ತೆ ಅಭಿವೃದ್ಧಿಗೆ ಚಾಲನೆ ಕೊಡದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟ ಮಾಡ್ತೈತೆ ಅಂತೇಳಿ ಈ ಮಾಧ್ಯಮದ ಮೂಲಕ, ಆಮೇಲೆ ಮಾನ್ಯ ಮ್ಯಾನೇಜರ್ ಇದ್ದಾರೆ, ಮುನ್ಸಿಪಾಲ್ಟಿ ಮ್ಯಾನೇಜರ್ ಇದ್ದಾರೆ, ಚೀಫ್ ಆಫೀಸರ್ ಬಂದಿಲ್ಲ ಇವತ್ತು, ಅನಿವಾರ್ಯ ಕಾರಣದಿಂದ ಮ್ಯಾನೇಜರ್ಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಒಂದು ವಾರದೊಳಗೆ ರಸ್ತೆ ಅಭಿವೃದ್ಧಿಗೆ ಚಾಲನೆ ಕೊಡದೆ ಹೋದರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಎಲ್ಲ ವ್ಯಾಪಾರಸ್ಥರು, ಸಾರ್ವಜನಿಕರು.